ನನಗ ಓ ನೀನ ಲೋಕಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಂಡಮ್ ಮಾರ ಹೋದಿಲ್ಲ ನೀ ಕಾಂಡಮ್?
ಏ ದಿನ ಲೋಕಾಪುರಕ್ಕೆ ಹೋಗಿ ಮಗನ, ನಿನಗ ಅದ ಯಾವ್ದು ಊಟ್ಲೆ ಕನಸು ಬಿದ್ದಿರ್ಬೇಕ, ನೀನ ಅವು ಮಾರವಾಗಿರ್ಬೇಕ ಮಗ ನನಗಂತಾನ.
ಮತ್ತೆ ಎಲ್ಲಿ ನೋಡಿರ್ಬೋದು ನಿನಗ?
ನೋಡ್ಲಾ ವಿಚಾರ ಮಾಡಿ, ನಾನು ಎಲ್ಲಿ ನೋಡಿ ಮಗನ?
ಓ ಈಗ ಗೊತ್ತಾತ್ ನನಗ, ರಾಮದೂರ್ ಪಾಯ್ಖಾನ್ಯಾಗ ನೀರ್ ಅನ್ಸವಾಗಿರ್ಬೇಕು ನೀ.
ಯಾಕ ದಿವಸ ಅಲ್ಲಿ ನಾಷ್ಟ ಮಾಡಕ್ ಹೋಗಿದ್ದೆ ಮಗನ?
ಅಪ್ಪಾಜಿ.
ಹಾ ಹೇಳಪ್ಪ.
ಮತ್ತೆ ಎಲ್ಲಿ ನೀ ಎಲ್ಲಿದ್ದಿರ್ಬೋದು ಅದನ್ನ ಹೇಳ.
ನೀ ಹೇಳ ಗುರ್ತಾ ಹಿಡಿ ಮಗನ, ಅಟ್ಟ ದೋಸ್ತಿ ದೋಸ್ತಿ ಅಂತಿ, ದೋಸ್ತನ ಗುರ್ತಾ ಹಿಡಿಯಕ್ ಆಗೋಲ್ಲ.
ಎಲ್ಲೋ ಗೊತ್ತಾವಲ್ದು ಹೇಳು.
ನಾನಲ್ಲಿ ನಾನ.
ಓ ನೀನ
ಹಾ ನಾನ ನಾನ ನೀನ.
ಹೋಲ್ ಬಿಡು ದೋಸ್ತ, ಈ ಕಡೆ ಯಾಕೆ ನಿನ್ನ ಸವಾರಿ?
ಇತ್ತಾಗೊಂದ ಗಿಡ್ಡ ಅಂದ ಬರ್ತೈತ್ಲ.
ಅದ ಜರ್ಸಿ ಕರ.
ಹಾ ಅದನ್ನ ನೋಡಾಕಂತ ಬಂದಿನ್ಲಿ.
ಓ ಅಲ್ಲಲ್ಲಿ ನೀನು ಹೋಗಿ ಹೋಗಿ ನನ್ನ ವಾರ್ಡಿಗೆ ಎಲೆಕ್ಷನ್ ನಿತ್ತಿ ಅಂದಂಗ ಆತಂಗಾರ.
ನುಸ್ತೈತನ? ನುಸಂಗಿಲ್ ಕೆರೆ ಹಾಕ್ತೈತಿ ಬಾ. ಅಲ್ಲಲ್ಲಿ ಒಂದ ವಾಡಿಗೆ 9 ಮಂದಿ ನಿಂತಿರ್ತಾರ, ನಾವಿಬ್ರೇನ್ ಬಾಳ ಮಗನ.
ಅಲ್ಲಲ್ಲಿ ಅದ ನಮ್ಮ ಹುಡುಗಿಲಿ, ನಮ್ಮ ಹುಡುಗದ ಅವನವನು 3 ತಿಂಗಳದಾಗಿಂದ ಎತ್ತಿ ಆಡ್ಸಿದ ಮಗನ ನಾನೇ ಇಲ್ಲಿದ್ದನ.
ಹಾ
ಅವನು ನನಗ ಬಿದ್ದಿಲ್ಲದ, ನಿನಗೆ ಯಾವಾಗ ಬೀಳ್ದತ್ತಲ್ಲಿ?
ನನ್ನ ನ್ಯಾಳ ಬಿದ್ರ ಬಸರು ಹಂಗದಾಳಕ್ಕೆ, ನೀ ಯಾವಾಗ ಎತ್ತಿ ಆಡ್ಸಿಲ್ಲ ಮಗನ ಆಕಿನ?
ಹಂಗಾರ ನಾ ಇನ್ನ ಕಂಬಿ ಬಾಯಿ ದವಾಖಾನಿಗೆ ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬರ್ಬೇಕಂದಂಗ ಆತಂಗಾರ ಇನ್ನ.
ಅಲ್ಯಾಕ ಹೋಗಿ ಇಲ್ಲೇ ಸರ್ಕಾರದವಾಗ ನೀವು ಹೋಗಿ ಬೈಕ್ ಬಿಡ್ತಾರ.
ಅಲ್ಲ ದೋಸ್ತ, ಹುಡುಗಂತಿ ನನಗೂ ಸಿಗ್ಲಿಲ್ಲ, ನಿನಗೂ ಸಿಗವಲ್ದ.
ನನಗ ಸಿಗ್ತಾಳ.
ಅಯ್ಯೋ
ಹಾ ನೀನು ಕಮ್ಮಗ ಹನುಮಂತ ಗೌಡ್ರು ನುಚ್ಚು ಬಡ್ದಿ ಸಿಹಿ ಐತೈತಿ.
ಅಲ್ಲ, ಇವತ್ತು ಅವಂಗೂ ಇಲ್ಲ, ಇವತ್ತು ನನಗೂ ಇಲ್ಲ.
ನಡ್ಬಾರ್ಕ್ ನೀ ಕರ್ಲಾಡ್ದವ್ ತಗೊಂಡು ಅದಿಪ್ಪ.
ಹೌದು ಬಿಡು. ಅಲ್ಲ ಲಕ್ಷ್ಮಣಗೌಡ ಅವನು ಟೇಜ್ನಿಗೆ ಹತ್ಲಿ ಕಟ್ಟಾತ, ನೀ ಅಲ್ಲಿಂದ ಇಲ್ಲಿ ಬಂದಿ ಹತ್ತಿದಂದ್ರ ಅವನು
ಇಲ್ಲಿ ನೋಡ.
ಅವ್ರದಾರ ಹೋಗಿ ಕಾಲ್ ಹಿಡ್ಕೊಲಿ ತಮ್ಮನಿ, ಲಕ್ಷ್ಮಣ ಗೌಡಂದ್ ಹೋಗಿ ಕಾಲಾರ ಹಿಡ್ಕೋ. ಅವನ್ ಪುಣ್ಯದಿಂದ ಟೇಜ್ ಹಚ್ಚಿದೆ
ಗಜಗೌರಿ ಗಜಗೌರಿ.
ಇಬ್ರಕಿಂತ ಇವ ಪಾಡದ ನೋಡ.
ಬಂದಾಡ್ರಿ
ನೋಡು.
ಹೊಡಿ ಒಂದು ಗಜ್ಜ.
ಇವ ನಮ್ಮ ಮಾವ.
ಹಾ ನೋಡು.
ನೋಡ.
ಗೊಂಜಾಳ ಅದಾವೇನ್ರಿ? ಗೊಂಜಾಳ ಅದಾವೇನ್ರಿ?
ಈಗಪ್ಪ ಎಷ್ಟು ಮಂದಿ ಮಾವಗಳು?
Battery charge.
1 2 3 4 ಮಂದಿ. ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ನೀ ಬಾಳ ಹಚ್ಕೊಂಡಾವ ಆದಿ ಹೆಂಗ ಬಲ ದೂರ, ನೀ ಬಾಳ ಹಚ್ಕೊಂಡಾವ ಆದಿ ಹೆಂಗ ಬಲ ದೂರ. और इस दिल में क्या रखा है, और इस दिल में क्या रखा है, तेरा बिना रखा रखा है, तेरा।
ಬಿನಾ ರಕ್ಕ ರಕ್ಕಾಯ್.
ಇನ್ನೊಮ್ಮೆ ಬಡ್ಕೊ, ಇನ್ನೊಮ್ಮೆ ಬಡ್ಕೊ.
ಉದುಪುಡಿ ಜಾತ್ರೆಯಾಗ ಚಂದ ಮಾಡಿ ನೋಡೋಣ.
ಸೊಡ್ಡ ಹೊಡಿ ನೋಡುನು,
ನೇ ಮಾಡಿ ಸಡ್ಡ
ಸೊಡ್ಡ ಹೊಡಿ ನೋಡುನು, ಸೊಡ್ಡ ಹೊಡಿ ನೋಡುನು.
ಯಾಕೆ ಹೊಡಿಲಿ?
ಇನ್ನೊಮ್ಮೆ ಬಡ್ಕೊ ನೋಡುನು.
ಸೊಕ್ಕ ನಮ್ಮ ಹೇಗಿಂದ
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ನೂಸ್ತೈತನ.
ಸೊಡ್ಡ ಹೊಡಿ ನೋಡುನು.
ಉದುಪಡಿ ಊರಾಗ ನಿನ್ನ ನೆನಪ ಬರ್ತೈತಿ, ಉದುಪಡಿ ಊರಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಜಿಟಿ ಜಿಟಿ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ? ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಹೋಗ್ಲಿ, ರಿಪೇರಿ ಮಾಡ್ಯಾರ ಬಂದಾರ.
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು.
ಹಾಲದಾವೇನ್ರಿ?
ಹೌದು,
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು. ರಾತ್ರಿ ನಾ ನಿನ್ನ ಭೇಟಿಗೆ ಬರ್ತನ, ಬಾಗಲ ತೆರದ ಇಡಬೇಕ, ಬಾಗಲ ತೆರದ ಇಡಬೇಕ. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು.
ಹೌದಾ
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು.
ಜರ್ಸ?
ರಾತ್ರಿ ನಾ ನಿನ್ನ ಭೇಟಿಗೆ ಬರ್ತನ, ಕಿಟಕಿ ತಗದ ಇಡಬೇಕ, ಬಾಗಲ ತೆರದ ಇಡಬೇಕ, ಬಾಗಿಲ ತೆರದ ಇಡಬೇಕ, ಬಾಗಿಲ ತೆರದ ಇಡಬೇಕ.
ಹೌದು. ಆಹಾ
आज रात में डर में आऊंगा,
ಆಹಾ
दरवाजा खुला रखते हो, दरवाजा खुला रखते हो,
ಹೌದು
ಆಹಾ.
दरवाजा खुला रखते हो, दरवाजा खुला रखते हो. ಆಯ್
ನೀ ಬಾ, ನೀ ಬಾ, ನೀ ಬಾ, ನಂಗೆ ನೀ ಇಂಪಾರ್ಟೆಂಟ್ ಬಾ ಬಂಗಾರ.
ಹಾಳಿ ಆರ್ಸ ಹೇರ್ಪಿನ್ ಅದಾವೇನ್ರಿ?
ಯಾವಾಗ
ಅದಾವ್ರಿ.
ಇಬ್ರು ಬೆಸ್ಟ್ ಆಕಾರ ನೋಡ್ರಿ,
ಅಂಜ್ಬೇಡಪ್ಪ.
ಹಂದಿ ಹಿಡಿತೀರೇನ್? ಹಂದಿ ಹಿಡಿತೀರೇನ್ರಿ?
ಕಳಿಸ್ಬಿಡಿ ಇಬ್ರು.
ಇವಾಗ ಅವದಾನ ನಿಂದ.
ಅಲ್ಲ ಕುಸ್ತಿ ಹಿಡಿತಾರೇನ್ರಿ?
ಏ ಇವದಾನ ಇಲ್ಲೇ
ಸೊಡ್ಡ ಹೊಡಿ ನೋಡುನು.
ಒಳ್ಳೆ ತಮ್ಮ.
ಯಾಕೆ ಸೊಕ್ಕ ನಮ್ಮ ಮೈಯಾಗಿಂದ.
ಅಲ್ಲ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಲಸಮವ, ಇಲ್ಲಿ ನೋಡ, ಸಡ್ಡು ಹೊಡಿತಾನ ನಮ್ಮ ದೋಸ್ತ.
ಇನ್ನೊಮ್ಮೆ ಬಡ್ಕೊ ನೋಡುನು,
ಹೊಡಿ ಹೊಡಿ ಹೊಡಿ.
ಹೊಡಿ ಸಡ್ಡು ಹೊಡಿ. ಏ ಸೋಣ ಬಾರ್ಸೋ ಮರ.
ಇನ್ನೊಮ್ಮೆ ಬಡ್ಕೊ ನೋಡುನು, ಇನ್ನೊಮ್ಮೆ ಬಡ್ಕೊ ನೋಡುನು,
ಎಲ್ಲಿ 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 ಜರ್ಸ್.
ಏನಲ್ಲ ನಮ್ಮ ತಮ್ಮಂದು ಸೋಂಡ ಬರುವಲ್ಲ,
ಹಂಗಲ್ಲ,
ತಮ್ಮಂದ ಏನೋ ಒಂದ್ ಸ್ವಲ್ಪ ಸಣ್ಣ ಐತೆ, ಅದಕ್ಕೆ ಸೌಂಡ್ ಬರವಲ್ಲದ.
ಸೋಣ ತರೋ ಮಾರೋ ಮರನ.
ಇನ್ನೊಮ್ಮೆ ಬಡ್ಕೊ ನೋಡುನು.
ಹೋಗ್ಲಿ ಬಿಡು. ನೀವು ಯಾಕ ಇಲ್ಲಿ ನಿಂತಿರಂತ ಗೊತ್ತಾಗ್ಲಿಲ್ಲ. ನೀವು ಹೊಲದ ಕೆಲ್ಸಕ್ಕೆ ಬರ್ತೋ, ನಾವು ಗಾಡಿಯಲ್ಲಿ ಹೆಚ್ಚಿನಂತ ಹೇಳಿ ನಮ್ಮ ಅಪ್ಪಗೆ ಹೇಳಿ ಇಲ್ಲಿ ಬಂದ್ ನಿಂತ್ಯಾ ನೀನು? ನಿಂದೇನು ನಿಮ್ಮ ಮಾಮ ಅಂತ ಅವನ ಜೋಡಿ ಜತ್ತಾಗಿಲ್ಲ. ಯಾಕೆ ಏನಾಗ್ತೈತಿ ನಿಮ್ದು ಇಬ್ಬರದು?
ಅಲ್ಲ ನಿಮ್ಮಂತವ್ರು ಇರ್ತಿರಲ್ವಾ, ಸುದ್ದುಳರ್ ಇರ್ತೀರಿ.
ಅಲ್ಲಿ ತೋರಿಸ್ರಿ.
ಅವನವನು ಎರಡು ಹೋಂತಿ ಜಗಳ ಹಚ್ಚಿ
ಯಾಕೆ ನಾ ಏನ್ ಮಾಡೀನಿ,
ಕುಣಿತೀರೇನ್ರಿ?
ನಾಟ ನಡು ನಕ್ಕೋತ ನಿಂದಿರೋರ್ದಿರಿ ನೀವು.
ಸಾಕ.
ನಾ ಏನ್ ಮಾಡೀನಿ ಅಂತದ?
ಹೌದು, ಮತ್ ಅವಂಗೂ ಹೂ ಅಂತಿ, ಮತ್ತ ಈ ಕಡೆ ನನಗೂ ಹೂ ಅಂತಿ.
ಮಾಮ ಹೊಂಟ, ಮಾಮ ಹೊಂಟ, ಮಾಮ ಹೊಂಟ.
ಬರ್ತಾನ ಬರ್ತಾನ.
ಬರ್ತಾನ?
ಹಾ.
ಬೆತ್ತ ಹಿಡಿತೀರೇನ್ರಿ?
ಏ ಬಾ ಮಾಮ, ಅವ್ನ್ ಲವ್ ಮಾಡ್ಲೆ ನೀವ್ ಲವ್ ಮಾಡ್ಲು?
ನೀವೇನು ಸುಸು
ಎಲ್ಲಿ ಇವನ ಮಾಡಿಬೇಡ ಹೋಲಿ.
ಚುಟ್ಟ ಬೇಕೇನ್ರಿ?
ಇವ್ರು ಯಾರು ಬೇಡ.
ಇಬ್ಬರನ್ನು ಬೇಡ, ನನ್ನ ಮಾಡು.
ಬಾಳ್ ಚಂದ ಅದಿರ ಮತ್ತ, ಬಾಳ್ ಚಂದ ಅದಿರ ಮತ್ತ, ಬಾಳ್ ಚಂದ ಅದಿರ ಮತ್ತ.
ಅಲ್ಲ, ಮಾ ಮಾಡ್ಲಿಕ್ಕೆ ಅಟ್ಟ ಆತ ನೋಡು, ಹಳ್ಯಾಡ ಮಾಡಿದ್ ಹೋಗವನು.
ಬಿಸಿನೀರದ ಬಿಸಿನೀರ್ ಅದಾವೇನ್ರಿ?
ಯಾವಾಗ ನಮಗ ತಣ್ಣೀರ್ ಸಿಗುವಲ್ಲು.
ಅಲ್ಲ, ಶಾಂಪೂ ಬೇಕನ್ರಿ?
ಅಲ್ಲೇನೋ ಕೇಳಾಕ್ತಾರ.
ಗ್ವಾನ್ನಿ ತಕ್ವ.
RCB RCB ನಿಮ್ದ.
ಚುಟ್ಟ ಬೇಕೇನ್ರಿ?
ಹಾ ನೋಡಲ್ಲಿ ಕೇಳು. ಏ ಇಲ್ಲ ಆಯ್ತು ಬಾ ಇಲ್ಲಿ. ಈದತ್ತೈತ್ ನಮ್ಮ ಹುಲಿ. ಹಾ ಪಟ್ನ.
RCB
ಏ ಬಾರೋ, ನಾ ನಿನ್ನ ಲವ್ ಮಾಡ್ತೀನಿ ಬಾ. RCB
ಕಪ್ಪು ನಮ್ದ ಹೋಲೆ.
ಚಾ ಕುಡಿಯಾಕ ಬೇಕ್ ಕಪ್, ಈ ಸರ RCB cup.
ಹೋಗ್ತಾನೆ.
ಇದು ಹಿಂಗಾಗುದು.
ಒಂದು ಕಾಲಾಗ ಚಪ್ಪಲ್ ಹೈ, ಆದ್ರೂ ನಾ ಚೇರ್ಮನ್ ಹೈ.
ಕಪ್ಪು ನಮ್ದ, ಕಪ್ ಮಾಡು ಪಿಂಡ್ರಿ ಮಗನು ನಮ್ಮವ.
ಒಂದ್ ಕಾಲಾಗ ಬೂಟ್ ಹೈ, ಒಂದ್ ಕಾಲಾಗ ಚಪ್ಪಲ್ ಹೈ, ಕಿಸೆದಾಗ ಒಂದ್ ರೂಪಾಯಿನೂ ಇಲ್ಲ ಹೈ, ಆದ್ರೂ ಈ ಉದುಪಿಡಿ ಚೇರ್ಮನ್ ಹೈ.
ಒಂದ ಬಿದ್ದಿರೇನ್ರಿ?
ನೀನು
ಇಲ್ಲ ಅವ್ ಅಂದಾವ ಅವ್ ಗೊತ್ತಿಲ್ಲ ನೀ.
ಏ ಹೋಗ್ಲಿ ಬಿಡ. ಅಲ್ಲ ಅಲ್ಲಿ ಬಾ ಇಲ್ಲಿ ಬಾ ಅಂದ್ ಇಲ್ಲಿ ಬಂದ್ ನಿಂತಿ.
ಹಾ.
ಅಲ್ಲಿ ನಮ್ಮ ಮಾವನ ಮುಂದೆ ಮಾತಾಡ್ಲೇನ ಹೆಂಗಾರ ಮಾತಾಡ್ಲಿ ಅಂತೀನಿ. ನಮ್ಮ ಮಾವಿಲ್ದಾಗ ತೋಟಕ್ ಬಾ ಇಬ್ರು ಮಾತಾಡ್ಕೋತ ಕುಂಡ್ರನಂದ್ರ ಇಲ್ಲಿ ಬಂದ್ ನಿಂತಿಯಲ್ಲೋ ನೀ.
ಸುಮ್ ಹೋಗ.
ಏನ್ ಮಾಡ್ಲಿ ನಾ ಬರುವಂಗ ನಾ ಬನ್ನಿ, ಅವ್ನ್ ಶನಿ ಪಿಂಟ್ರಿಕೆ ಮಗ ಇಲ್ಲೇ ಹಿಂದಿಂದ ಬಂದಬಿಟ್ಟ ನಾವು.
ಹೋಗ ಹಿಂಗ್ ಮಾಡ, ನಮ್ಮ ಮಾವಿಲ್ದಾಗ ತೋಟಕ್ ಬಾ ಅಲ್ಲೇ ಮಾಡ.
ಹಾ, ಅಲ್ಲ
ಹಿಂಗ್ ಮಾಡಿ ಎಸ್ ಮಂದಿ ತಪ್ಲ ಕೊಟ್ಟಿವ.
ಮಲಾಮ್ ಐತೇನ್ರಿ?
ಅಲ್ಲ ಮಾವ ಹಿಂದೆ ಏನು ಗೊತ್ತಾಗಲ್ದು, ಮಾವ ಇದ್ದಾಗ ಹೋಗ್ ತೋಟಕ್ಕ.
ಹಂಗಲ್ಲ, ತೋಟಕ್ಕ ನಮ್ಮ ಅಪ್ಪ ಇರ್ತಾನಲ್ಲ, ನೀರ್ ಹಾಸಾಕ ಕಡಿಮೆ ಆಗಿತ್ತು ಬಾ ಅಂತ ಹೇಳಾಕತ್ತಿದ್ದೆ.
ಹಾ, ಆಯ್ತ, ಕರ್ಕೊಂಡ್ ಹೋಗ.
ಹಂಗಲ್ ಮಾವ, ನಿನ್ ಬಿಟ್ಟು ನಾ ಯಾರನ್ನಾರು ನೋಡ್ತೀನ?
ಅಯ್ಯೋ ಅಯ್ಯೋ ದುರ್ವಿಧಿ,
ನೀನೇ ನನ್ನ ಜೀವ ಅಂತ ಅನ್ಕೊಂಡಿನಿ.
ಮೇಡಮ್ ಮಾರ.
ಇನ್ನ ಎಲ್ಲಿ ಒಬ್ಲಿ ಆದಂಗ ಕಾಣುದಿಲ್ಲ ಇದು.
ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ.
ಲವ್ ಮಾಡಬೇಕು.
ಅಪ್ಪಿ ತಪ್ಪಿ ಮಾತಾಡೋವಾಸೆ ಮತ್ತೆ ಬಂದಲ್ಲ, ಮತ್ತೆ ಮತ್ತೆ ದೇವಾಸೆ ಮತ್ತೆ ನೇರತಲ್ಲ. जीवन में जाने जाना इस प्यार होता प्यार, जीवन में जाने जाना इस प्यार होता प्यार.
ಅಲ್ಲ, ಈಗೇನು ನೀ ಅವ್ನ್ ಲವ್ ಮಾಡಕ್ಕೆ ನನ್ ಲವ್ ಮಾಡಕ್ಕೆ ಅಂತ ಹೇಳ್ಬಿಡ.
ಎರಡ್ರಾಗ ಒಂದ್ ನಿರ್ಧಾರ ಹೇಳ ಪಟ್ ಪಟ್ ಪಟ್.
ಅಲ್ಲಿ ತೋರಿಸ್ರಿ.
ನನಗಿಬ್ರು ಬೇಕು.
ಆ.
ಒಂದ್ ಕಣ್ಣು ಆದ್ರೆ ಒಂದ್ ಕಣ್ಣು ಒಳಕ ಬೇಕಲ್ಲೋ ಮಾವ.
ಬಂದಾಳೆಲ್ಲಿ ಕೊಚ್ಚರೆ ಕೊಚ್ಚರೆ.
ಯಾವಾಗ ನನಗಿಬ್ರು ಬೇಕು.
ಏ ಹಂಗಾರ ಗಾವಗುಲ್ಲ, ಇಬ್ಬರೊಳಗ ಒಬ್ರು ಯಾರು ಬೇಕು ಹೇಳ.
ದೋಸ್ತ, ಹಂಗ ಮಾಡೋದು ಬೇಡ.
ಹಾ.
ಈಗ ಸುಮ್ಮ ಈ ಒಂದು ಹುಡುಗಿ ಸಂಬಂಧ ನಮ್ಮ ದೋಸ್ತಿ ಕೆಡ್ಕೋದು ಬೇಡ.
ಅದೆಲ್ಲ ಕರೀಲತ್ತ.
ಹಾ, ಇವತ್ತ ನನಗೆ ಬಿತ್ತು ನೀ ಗಪ್ಪ ಮನಿಗೆ ಹೋಗುವ, ಮತ್ತ ನಿನಗ್ ಬಿತ್ತು ನೀನ ಗಪ್ಪ ಮನಿಗೆ ಹೋಗ್ಬಿಡ.
ಕೊಡೋದೈತ್ ನೋಡ್ರಿ ಇದು.
ಅಲ್ಲಿ ನನಗ್ ಬಿದ್ರು ನಿನಗ, ನಿನಗ್ ಬಿದ್ರು ನನಗ.
ಕೊಡೋದೈತಿ.
ನಾ ಇಲ್ಲಿ ಗೆನತ್ ಕೆರ್ಯಾಕ ಬಂದನಂತ ಮಾಡಿ ಮಗನ, ನನಗ ಬೇಕದ
ಕೊಡೋದೈತ್ ನೋಡ್ರಿ ಇದು.
ಏನದ?
ಹುಡುಗಿ.
ಹಲ್ಲ ಹಚ್ಚಿರೇನ್ರಿ?
ಅಲ್ಲ, ನೀವಿಬ್ರು ಏನ್ ಮಾಡ್ಬೇಕನ್ನಾಗತ್ತೀರಿ ಈಗ?
ನಿರ್ಧಾರ ಮಾಡೀವಿ ನಾವು.
ಏನಂತ?
ಇಬ್ರು ಜಗಳಾಡೋದು ಬೇಡ, ಒಂದ್ ಹುಡುಗಿ ಸಂಬಂಧ ದೋಸ್ತಿ ಕೆಡ್ಸೋದು ಬೇಡ ತಮ್ಮ.
ಬೇಡ ಬೇಡ, ಮೂರನೇ ನಾವು ಬಿಟ್ಟು
ಈಕಿನ ಸವಾನಂಗೆ ಅರ್ಧ ಪಾಲ್ ಮಾಡಿ ಅರ್ಧ ನಿನಗ ಅರ್ಧ ನನಗಂತ ಮಾಡ್ಬೇಕಂತ ಮಾಡೀವಿ ನಾವು.
ಅರ್ಧ ಯಾವಾಗ ಅರ್ಧ ಯಾವಾಗ
ಸವಾನ್ಯಾಗ ಅಂದ್ರೆ ಯಾಕಡೆಯಿಂದ ಏನು ಏನಿಂದ ದಿಕ್ಕಿಲ್ಲ ಜೀವಾಳಿಲ್ಲ.
ನೀ ತಿಳ್ಕೊಲ, ನಿನಗೆ ಯಾವ್ದು ಬೇಕು ಅದನ್ನ ಬಿಟ್ಕೋ ಭಾಗ.
ಹಂಗ ಮಾಡೋದು ಬೇಡ ತಮ್ಮ. ಇದನ್ನ ಈಗಿನ ಅಡ್ಡ ಸಿಳುನು ಮ್ಯಾಗಿಂದ ಗುಡ್ಗಾಟ್ ನೀ ತಗೊಂಡ್ ಹೋಗ್ಬಿಡ, ತಳಗಿನ ನೀರಾವರಿ ನನಗೆ ಬಿಟ್ಟು ಬಿಡ.
ಹೆಂಗ್ ಹೇಳ? ಹಾ. ಹಾ, ನಾ ಅಲ್ಲಿ ಹಿಚ್ಕೋತ ಕುಂದ್ರ ಮಗ, ಇಲ್ಲಿ ಗುಮ್ಕೋತ ಕುಂದ್ರ.
ಚಿನ್ನು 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 ಗೊತ್ತನ್ರಿ?
ಹಂಗ ಬೇಡದ.
ಮತ್ತೆ ಹೆಂಗ್ ಮಾಡೋಣಂತೆ?
ಒಟ್ಟ ಒಂದ್ ತಿಂಗಳದಾಗ 30 ದಿನ ಇರ್ತೈತೆ.
ಹಾ,
ಚಿನ್ನು ಗೊತ್ತನ್ರಿ?
10 ದಿನ ನನಗ, 10 ದಿನ ನಿನಗ, 10 ದಿನ ಇದೇ ಬಂದಿದ್ಲ
ಚಿನ್ನು ಗೊತ್ತನ್ರಿ?
ಅಲ್ಲ
ಅವಂಗ.
ಇನ್ನೊಂದು ಮೂರು ಮಂದಿನ ಕರೆ ದ್ರೌಪದಿ ಆಗ್ಬಿಡ್ತಾನ ನಾ. ಸೀರೆ ತಗೊಂಡು ಜಗ್ಗೋ
ಅಲ್ಲ, ಚಿನ್ನು ಗೊತ್ತನ್ರಿ ನಿಮ್ಗ?
ಹೋಯ್ ಬಿಡ್ಲಾಗ ಅವ ಬಂದಂಗ.
ಚಿನ್ನು ಗೊತ್ತನ್ರಿ?
ಮೊದಲು ಅದನ್ನ ಹೇಳ್ರಿ ನಮ್ಗೆ ಇಲ್ಲಿ.
ಚಿನ್ನು ಗೊತ್ತನ್ರಿ?
ನಿಮ್ಮನ್ನ ಉಪ್ಪಿಟ್ಟು ತಿನಸ ಬಡಿತಾನ ನಾನು.
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಉಪ್ಪಿಟ್ಟು ತಿನಸೇ ಬಡಿತೀನಿ ನಾ ಎಟ್ರು.
ಚಿನ್ನು ಗೊತ್ತನ್ರಿ ಅದನ್ನ ಹೇಳ್ರಿ ಫಸ್ಟ್.
ಸಿರಾ ಕುಡಿಸ್ಲ ಅದ್ರಾಗಟ.
ಯಾವಾಕೆ ನನಗೆ ಗೊತ್ತಿಲ್ಲ.
ಮತ್ತ ಅನಾಥನ ಆಗಿ
ದೊಡ್ಡಕ್ಕೆ ಏನು?
ಹೋ, ಈ ಕುಣ್ಸ್ಯಾರ ನೀರ್ ಹನ್ಸಕ್ ಬಾ.
ಬಾಳೋತಾತ ಎಂದೆ ಅಭಿಚಾರ
ಇಲ್ಲೇ ಹನುಮಪ್ಪನ ಜಾತ್ರೆಗೆ ವಿಚಾರ.
ಮದ್ವಿ ಮಾಡ್ಕೊ.
ಮದ್ವಿ ಮಾಡ್ಕೊಳಕ 2 ಗಂಟೆ ಬಿದ್ದಾವು. ಈಗ ಏನ್ ಮಾಡುದು? ಅಡ್ಡ ಹಾ
ದೋಸ್ತ, ಹಂಗ ಮಾಡೋದು ಬೇಡ. ಈಕಿನ ಇಬ್ರು ಕೂಡ ತಾಳಿ ಕಟ್ಟೋಣ.
ತಾಳಿ ಕಟ್ಟುನು.
ಹಾ, ಅಲ್ಲ, ಆಕಿ ಇಬ್ರು ಕೂಡ ಹಿಂಗ್ ಹೋಗದ್ಲು ನನ್ನ ತಾಳ ಮುಂದೆ ಬರತ್ತಿ, ನಾ ಸಂಸಾರ ಮಾಡ್ತಾನ.
ಹಾ,
ಹಾ,
ಹಿಂಗ್ ಹೋಗೋದಂದ್ರ ನಿನ್ನ ತಾಳಿ ಬರತ್ತಿ, ನೀ ಸಂಸಾರ ಮಾಡ.
ಬಲಾತ್ಕಾರ ಮಾಡ್ತೀರೇನ್ರಿ?
ಅದೆಲ್ಲ ಅಲ್ಲ, ಅದೆಲ್ಲ ಬಿಟ್ಟು ಹಿಂಗ್ ಹಿಂಗ್ ಮಾಡ್ಕೋತ ನಿಂತಂದ್ರ ಇವ್ರು ಒಟ್ರು ಬರುದ್ರ
ನಾ
ಅಲ್ಲ, ಇಲ್ಲಿ ನಮ್ಮ ತಮ್ಮದ ನೋಡಿಲ್ಲ ಇಲ್ಲಿ ಹುಲಿ ಹುಲಿ
ಅಲ್ಲಿ. ಅಲ್ಲ, ಹಿಂಗ್ ಬಿದ್ದಾಗ ನೀ ಬರ್ತೀಯ, ಹಿಂಗ್ ಮಾಡಿ ನಾ ಬರ್ತನ. ಆಕಿಗೆ ಏನಾರ ಆಗ್ತಪಿ ಒಂದ್ ಏನಾರ ಗಾಳಿ ಸಕ್ಕದ ಆತ, ಆಕಿ ಹಿಂಗ್ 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 ಮಾಡಕತ್ಲ ಅಂದ್ರ ಇವ್ರು ಕುಂತಾರೆಲ್ಲ ಬರುದ್ ಕಿತ್ತಲೆ.
ಏನ್ ಆಕತ್ ಆಕತ್ ಮತ್ತೆ ಅಕ್ಕಿ ಗತಿ ನಮ್ಗೇನ್ ಗೊತ್ತಾಗೋದು?
ಹ್ಞೂ ನೋಡ್ ಮತ್ತ.
ಹಿಂಗ್ ಮಾಡ್ಬೇಡ್ರಿ, ಜೋಡಿ ಚಪ್ಪಲ್ ಹೊಲ್ಸ್ಬಿಡ್ರಿ.
ಹೆಂಗ್ ಮಾಡೋದು? ಹಾ, ನಾ ಹೇಳ್ತೀನಿ ತಗೋಲಿ.
ಹಾ ಹಾ,
ಹಾ,
ಇಬ್ರು ಒಂದ ಕೂಡ ಒಂದ ಜೋಡು ಚಪ್ಪಲ್ ಹೊಲ್ಸುನ್.
ಜಿರ್ಕಿ ಕಾಲ್ಮರಿ ಹೊಲ್ಸು.
ಹಾ, ಹೆಂಗೋ ನಮ್ಮ ತೋಟದಾಗ ಒಂದ್ ಸಡ್ ಐತಿ.
ಹಾ
ನನ್ನ ಚಪ್ಪಲ ಬಾಗಲ್ದಾಗಿದ್ದು ಅಂದ್ರ ನೀ ಗಪ್ ಮನಿ ಬಂದ್ಬಿಡು, ಮತ್ತ ನೀನು ಚಪ್ಪಲ ಬಾಗಲ್ದಾಗಿದ್ದು ಅಂದ್ರ ನಾ ಗಪ್ಪನ ಮನಿ ಬರ್ತೀನಿ.
ಹಾ, ನಮ್ಮ ಇಬ್ಬರು ಅಂತ ಒಂದ್ ಸೇರಿ ಬರಗಾಲ ಮುದ್ಕಾನ್ ಹೋಗಿ ಕಳ್ದ ಅವ್ನು ಗುಮ್ಮಾಕತ್ತಿದ ಅಂದ್ರೆ ನಾವೇನ್ ಮಾಡೋಣ?
ಅವು ನಮ್ಮ ಅಂತಂಬ ತಿಳ್ಕೊಂಡ್ಬಿಡು. ಮತ್ತೆ ಇದ್ರಾಗ ಏನ್ ತಪ್ಪೈತಪ್ಪ?
ಹೆಂಗ್ ಹೋಪ,
ಅಂದ್ರ ಅಟ್ರದು ಚಪ್ಪಲ್ ಒಂದ ತರ ಹೊಲ್ಸಿದ್ರ ಅಟ್ರು ಅಂತಂಬ್ರನ.
ದಿನ ಒಬ್ಬೊಬ್ಬರ ಹೋಗುದು.
ಯವ್ವ ಲಸ್ಮವ್ವ,
ಹಲ್ಲ ಹಚ್ಚಿರೇನ್ರಿ?
ಅಲ್ಲ ಚಾಳ ಈಗ.
ಏನಪ್ಪ
ಅಲ್ಲ, ಒಟ್ಟರು ಬಂದ್ರ ನೀ ಹೆಂಗ್ ಮಾಡ್ಕೋತ ನನಗ ಅದ್ ನಮ್ಗೆ ಗೊತ್ತಿಲ್ಲ.
ಹಾ, ಕೃಷ್ಣಗ್ 16,000 ತಿಕ್ಕಿಗೆ 9,000 ಬಾಳ.
ಒಂದ್ ನಾನು ಏನಂತಾರ ತಿಳ್ಕೊಂಡ್ರಿ ನೀವು?
ಇಟ್ರು ಪಾಲಿನ ದೇವ್ರು ನೀನ, ಈಗ ಎಲ್ಲಾರು ನೀನ ನೋಡತ್ತಾರ ಅವ್ರು.
ಅಲ್ಲಲ್ಲ, ಅವನವನಿಗೆ ಹೆಂಗ ಐತ್ ಗೊತ್ತನ? ಅವನವನಿಗೆ ಸರ್ಕಾರ ಒಂದ್ ಎಲ್ಲ ಹೆಣ್ಮಕ್ಳು ಕೊಟ್ಟು ಬಿಟ್ಟಾರ.
ಅಲ್ಲ
ಬಸ್ ಅಲ್ಲ, ಬಸ್ಸುನು ಇವ್ರಿಗೆ ಫ್ರೀ, ಗೃಹಲಕ್ಷ್ಮಿನೂ ಇವ್ರಿಗೆ ಫ್ರೀ, ಅವನವನ ಹಡ್ದಾಗ 6,000 ರೂಪಾಯಿನೂ ಇವ್ರಿಗೆ ಫ್ರೀ, ಅವನವನು ಹೊಟ್ಟಿಲೆ ಆದವ್ರಿಗೆ ಹೊಟ್ಟಿಲೆ ಮಾಡಿದ 3,000 ರೂಪಾಯಿ ಬೇಕು ಬೇಡವು.
ಏನ್ ಕೊಟ್ಟಾರ?
ಅವನವನ್ ಎಲ್ಲ ಇವ್ರಿಗೆ ಆದ್ರೆ ನಾವೇನು ಹೋಗ್ಕೋತ ಹೋಗುನಪ್ಪ?
ಇಲ್ಲಳ, ಇನ್ನೊಂದ್ ದಿವ್ಸ ದಿನಕ್ಕೆ ತಾಯಿ ಕಾರ್ಡ್ ನಿನ್ನ ಹೆಸರಲ್ಲೇ ಮಾಡ್ತಾರ ಮಗನ, ನೀನ ಹೋಗಿ ದವಾಖಾನಿಗೆ.
ಮತ್ ಹಂಗಾಕತ್ತಿದಿ
ಹಾ ಹಂಗ ಮಾಡ, ತಾಯಿ ಕಾರ್ಡ್ ನೀ ಮಾಡಿಸ್ಕೋ, ಆಧಾರ್ ಕಾರ್ಡ್ ನಾ ಮಾಡಿಸ್ಕೋತನಂತ.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಹಲ್ಕಟ್
ಹಲ್ಕಟ್ರಂಡಿ
ನಾ ಯಾರು ಗೊತ್ತನ್ರಿ?
ಯಾರ
ನಿಮ್ಮನ್ನ ನೋಡ್ಬೇಕು, ನಿಮ್ ಜೊತೆ ಹಂದಿ ತಿನ್ಬೇಕು.
ನಿಮ್ ಜೊತೆ ಎಮ್ಮೆ ತಿನ್ಬೇಕು.
ಹಾ,
ನಿಮ್ ಜೊತೆ ಇದನ್ನೇ ತಿನ್ನಬೇಕು.
ಬಸವನ್ ಒಳಗ ತಿಳಿದ ನಾಳೆ ನಮ್ಮನ್ನ ಬಿಡಿಬಿಡಿಸಿ ನಡ್ಬಾರ್ಕ.
ನಾ ಇಬ್ರು ಒಲ್ಲೆನಂದ್ರ ಮೂರನೇದವ ಬರ್ತಾನ.
ಅದಲ್ಲ ನಮ್ಮ ತಮ್ಮ ನೋಡಿಲ್ಲ ಹುಲಿ.
ಮಾಮ ನೋಡುನು.
ಒಟ್ಟು ಒಬ್ಬ ನೀವು ಬಿಟ್ಟು ಕೊಡವ ಅಂದಂಗಾತ.
ಮೊದಲು ಮಾಮನ್, ಆಮ್ಯಾಗ ಮುಂದೆ ಮಾತಾಡೋಣ.
ಏಯ್, ನನಗ್ ಮಾವ ಅನ್ಲೆ.
ಅನ್ನಂಗಿಲ್ಲ. ಯಾಕ ನಾ ಯಾಕ ಅನ್ನಕ್ ಹೋಗ್ಲಿ?
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಯಾರಿಗಂತಿ?
ಇಲ್ಲೇದಾರ್ರಿ.
ಇಲ್ರಿ, ನಾವ್ ಗ್ಯಾಸ್ ರಿಪೇರಿ ಬಂದ ಪಿನ್ ಹಾಕಾವ್ರಿ.
ಒಬ್ಬ ನಿಯತ್ಲೆ ಪ್ರೀತಿ ಮಾಡ್ರಿ, ಒಬ್ಬಗ ಒಲಿತಾಳ. ನಾನು ನೀನು ದೋಸ್ತಿ ಬಿಟ್ಟು ಕೊಡೋನ ಅವಂಗ ಬಿಟ್ಟು ಕೊಡ ಅಂದ್ರ ಪ್ರೀತಿ ಅಂತಾರ ನಿಮ್ದಿಬ್ಬರದು.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಚಿಲ್ಲರ ಗಂಡ ಅಂತ ಮೊದಲಾದ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ದ. ಲವರ್ ಸತಾನಂದ ಅದಾನೆ ಪದಾರ್ಥ ಸಿಕ್ಕಂಗ ಹಾಲ ಕುಡಿತಿದ್ಯೋ. ಲವರ್ ಸತಾನಂದ ಅದಾನೆ ಪದಾರ್ಥ ಸಿಕ್ಕಂಗ ಹಾಲ ಕುಡಿತಿದ್ಯೋ. ಚಿಲ್ಲರ ಗಂಡ ಅಂತ ಮೊದಲಾದ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ಯೋ. ಲವರ್ ಸತಾನಂದ ಅದಾನೆ ಪದಾರ್ಥ ಸಿಕ್ಕಂಗ ಹಾಲ ಕುಡಿತಿದ್ಯೋ. ಲವರ್ ಸತಾನಂದ ಅದಾನೆ ಪದಾರ್ಥ ಸಿಕ್ಕಂಗ ಹಾಲ ಕುಡಿತಿದ್ಯೋ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ಚಿನ್ನ ಸುಡಲೇನ ರೊಕ್ಕದ ಮ್ಯಾಗ.
ಆ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಗ. ದಿನಕ್ಕೊಂದ ಸೋಗ ಹಾಕೊಂದ ಹುಡುಗಿ ಹದಗೆಟ್ಟಿ ನೀ ಹದಗೆಟ್ಟಿ.
ಹೌದಾ? ಆಹಾ, ಹೌದು.
ದಿನಕ್ಕೊಂದ ಸೋಗ ಹಾಕೊಂದ ಹುಡುಗಿ ಹದಗೆಟ್ಟಿ ನೀ ಬರಗೆಟ್ಟಿ. ದೋಸ್ತ, ಹಾಡ ಆಡೋದು ಬೇಡ, ಯಾಕೆ ತಗೋ?
ಕಾಲ್ಮರ್ ತಗೊಂಡ್ಬರ್ತಾರ.
ಹಾ, ಬರ್ತಾವಿಂದ ನೋಡಿ.
ಅಟ್ಟಾರ್ ನೆನಪೈತ್ಲ.
ಈಗ ನೀ ಲವ್ ಮಾಡ, ನೀ ಪ್ರಪೋಸ್ ಮಾಡ.
ಹಾ ಹಾ,
ಹಾ ನೋಡ, ಅಣ್ಣ ಮಾಡಿದ್ರಿ ಒಂದ, ತಮ್ಮ ಮಾಡಿದ್ರಿ ಒಂದ. ಅಣ್ಣ ಮಾಡವ ಅದನ್ನ, ತಮ್ಮ ಮಾಡವನು ಅದನ್ನ.
ಎಂತ ಗುಣ ಐತಿ ಯಪ್ಪ ನಿಂದು, ಬೇಸ್ದಾವ್.
ತಬಲಾ ಅದಾವನ್ರಿ? ಎಲ್ಲ ಸುಳ್ಳ.
ಆ ಹೆಣ್ಣು ಮಗು ಹೆಣ್ಣು ಮಗುನ
ಅದರ ಸಂಬಂಧ ಹೆಂಗ್ ಮಾಡ್ತಿ ದೋಸ್ತ? ನಾ ಹೊಕ್ಕನು, ನೀನ ಪ್ರಪೋಸ್ ಮಾಡಿ ಆಕೆನ ಕರ್ಕೊಂಡ್ ಲವ್ ಮಾಡ್ಕೊಂಡ್ಬಿಡ.
ಸಿಂಗಲ್ ಅದಿರೇನ್ರಿ?
ನಾ ಪ್ರಪೋಸ್ ಮಾಡ್ತೀನಿ ಲೇ, ನೀವು ಸ್ವಲ್ಪ ನಿಂದ್ರಿಲ್ಲೇ.
ನಾ ಪ್ರಪೋಸ್ ಮಾಡಂಗ ನಾ ಅಗದಿ ಫೇವ್ರಿಟ್ ಒಂದು ಸಾಂಗ್ ಆಡಿ ಅವನವನು ಲೊಚ್ಚ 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 ಕರಿ ನಾಯಿ ಅವನವನ ಕಿಸ್ ಕೊಟ್ಟಂಗೆ ಇರ್ಬೇಕು ಆಕಿಗೆ.
ನೀ ಎಂತ ಆಡ್ತಾ ಅನ್ನೋದು ನನಗೆ ಗೊತ್ತೈತಿ. ಒಟ್ಟು ಈಗ ನಾ ಪ್ರಪೋಸ್ ಮಾಡ್ತೀನಿ ಮಗನ, ಹಾಡ್ನಿ.
ಹಾ ಹಾಡ
ಮಾಡ ಮಾಡ, ಮೂಡ್ ಬರ್ಬೇಕ ಅವಾಗ.
ಓಲೆ ಓ ಅವನವನ ಮಸ್ತ್ ಉಕ್ಕಿ ಹಿಡಿದೈತಿ ಉಕ್ಕಿ.
ಪ್ರಪೋಸ್ ಮಾಡ್ಬೇಕಾದ್ರೆ ಮೂಡ್ ಬರ್ಬೇಕು ಅಂತ ಹಾಡು ಹಾಡ್ನಿ. ಆ ಓಡಿ ಹೋಗಿ ನಾ ತೆಕ್ಕೆ ಬಿಡ್ಬೇಕು.
ಹಾ
ನಾ ಪ್ರಪೋಸ್ ಮಾಡುವ ಹೊತ್ನ್ಯಾಗ ನೀ ಕಮ್ಮನ ಹಾಡ ಹಾಡಿದೆ ಅಂದ್ರ ಹುರಿಪಿಗೆ ಎದ್ದ
ಹಾ
ಏನಂತ?
ಹೋಗಿ ತೆಕ್ಕಿ ಬಡಿಬೇಕು.
ಆಯ್ತು ಹಾಡ್ಲಂಗ್ರ. ಹಾ ಪ್ರಪೋಸ್ ಮಾಡಿ. ಮರಳಿ ಬಾರದೂರಿಗೆ ನನ್ನ ಪಯಣ, ಹೇಳಲಾರದ ಮಾತಿನಲ್ಲಿ.
ನಾ ಏನ್ ಮಾಡತ್ತೀನಿ ಮಗನ?
ಪ್ರಪೋಸ್ ಇಲ್ಲಿ ಹಾಡ.
ಪ್ರಪೋಸ್ ಎಂತದೋ ಇದು.
ಪ್ರಪೋಸ್ ಮಾಡುವ ಹೊತ್ನ್ಯಾಗ ಹಾಡು ನೈದ.
ಮತ್ತೆ ಎಂತದ್ ಹಾಡ್ಬೇಕು ನೀಗ?
ನೀ ಏನಿಲ್ಲ ಪಿಂಡ್ರಿ ಮಗನ, ನಾ ಎಂತ ಚಲೋ ಎದ್ದು ಹುರಿಪಿಗೆ ಎದ್ದು ಪ್ರಪೋಸ್ ಮಾಡಾಕತ್ತ ಮಗ ಮರಳಿ ಬಾ. ಏ ನಿನ್ ಎಂದಾರ ಹಾಡ ಆಡಿಲ್ಲಲೇ ಉತ್ಬರಿಗೆ.
ಇಲ್ಲ ಇಲ್ಲ, ಈ ಸಲ ಬೇರೆ ಹಾಡ್ತೀನಿ.
ಹಾ
ಪದ್ಧತಿ ಪ್ರಪೋಸ್ ಮಾಡ್ಬೇಕಾ? ಆಕೆ ಬಂದು ನಿಮ್ಮ ಮ್ಯಾಗ ಬೀಳುವಂಗ ಆಗ್ಬೇಕು, ಹೌದಲ್ವ?
ಹಾ, ನಾನಾರ ಆಕಿ ಮೇಲೆ ಬೀಳಿ ಕಡಿಗೆ ಆಕ್ಯಾರ ನನ್ನ ಮೇಲೆ ಬೀಳಿ ಹಂಗ ಆಡ.
ಆಯ್ತಾ, ಪ್ರಪೋಸ್ ಮಾಡ. ಬೆಟ್ಟದಂತ ಮನಸ್ಸು ಒಡೆಯಿತು.
ಈ ಬೆಟ್ಟಪ್ಪ ಇದು ಮರಳಿ. ಏ ಏನಲ್ಲೇ ಉತ್ಬರಿಗೆ
ಮತ್ತೆ ಎಂತದ್ ಆಡ್ಬೇಕು ನೀಗ?
ಎಲ್ಲೊನ್ ಕುಡ್ದಾಗ ಉಪ್ಪು ಮರ ಹಿಂಗ ನಾ ಪ್ರಪೋಸ್ ಆಡ.
ಮತ್ತೆ ಎಂತದ
ಹಂಗ ಪ್ರಪೋಸ್ ಮಾಡಕ್ ಆದ್ರೆ ಹುರುಪ್ ಹುರುಪ್ ಹಂಗ ಬರ್ಬೇಕು ಹುರುಪ.
ಊರ್ ಬರ್ಬೇಕಾ?
ಹ್ಮ್
ಶಾಂಪೂ ಬೇಕನ್ನೋದ್ ಕೇಳತ್ತಾರ ಪಾಪ.
ಸುಬ್ಬಕ್ಕ.
ಸೊಬ್ಬ ಕಳೆ ಸೊಬ್ಬಾಕ ಶಾಂಪೂ ನಂದೈತ, ಮತ್ತೆ ಎಲ್ಲಿ ಕೇಳಬೇಡ ನೀ ಮತ್ತೆ.
ಇನ್ನೊಂದ್ ಸ್ವಲ್ಪ ಎತ್ತು.
ಆಯ್ತ, ಪ್ರಪೋಸ್ ಮಾಡ. ಅಣ್ಣ ತಂಗಿಯರ ಈ ಬಂದ ಜಲಮ ಜಲಮಗಳ ಅಣ್ಣ ತಂಗಿಯರ ಈ ಬಂದ ಜಲಮ ಜಲಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ.
ಅಣ್ಣ ತಂಗಿ ಬೇಸಾಕಿರ್ ನೋಡ್ಲಿ.
ಬೋಸಡಿಕೆ ಅಳೆ ಬೋಸಡಿಕೆ
ಅಲ್ಲ ಪಿಂಡ್ರಿ ಮಗನ, ಮತ್ತೆ ನಿನಗೆ ಹೆಂಗ್ ಸಿಟ್ಟು ಬರ್ತತಿ? ಮತ್ ನನಗೆ ಆಡ್ರಿ ನನಗೆ ಸಿಟ್ಟು ಬರಲ್ಲ.
ಅಲ್ಲಲೇಕ ನಾನು ಸ್ವಾದೂರ್ ಸೊಸಿದಾಳ ಅನ್ನೋದು ಅಣ್ಣ ತಂಗಿ ಮಾಡಕ್ಕೆ
ನನಗೇನು ಗೊತ್ತಲೇ ಮತ್ತೆ ಆಕಿ ನೀ ಕೈ ಮಾಡಿದಿ ರಕ್ಷಾ ಬಂದನ ಅಂದಿ, ನೀ ಕೈ ಮುಂದಕ್ಕೆ ಮಾಡಿದ್ಲ ಕಟ್ಟಾಕ್ ಬಂದ್ಲು. ಏ ಏನಲ್ಲೇ ನೀ ಈ ಪ್ರಪೋಸ್ ಮಾಡ್ತಾನ ಹಾಡಿಗೆ ಉಕ್ಕಿ ಹರಿದ ಮ್ಯಾಲ ಬಂದು ತೆಕ್ಕಿ ಬಡದ್ರ ಬಾಕಲ್ ಗಪ್ಪಾಗಿರ್ಬೇಕು, ನಾವು ಒಳಗಲ್ಲಿ
ಬಸಾಪನ್ ಮ್ಯಾಗ ಬಿದ್ದಿರ್ಬೇಕು.
ಹಂಗದಿಯವ.
ನಿದ್ದೆ ಮಾಡ್ತಿರ್ಬೇಕು.
ಆರಾಮದೀನಿಪ್ಪ.
ಮೊದಲ ನೀ ಯಾರು?
ಯಾರ ಪಿಂಡ್ರಿ ಆಗ
ಪಿನ್ರಿ
ಊರ್ ಮೀನ್ರಿ.
ಎಲ್ಲ ಶಿರೋಳ್ ಪಾಟಿ
ಊರ್ ಪಿನ್ರಿ.
ನೀವು ಊದ್ಪಿಡಿ ಪಿಂಡ್ರೇನು?
ಎಂತ ಹಾಡಾಡ್ಲಿ ಈಗ?
ಪ್ರಪೋಸ್ ಮಾಡುವತ್ನ್ಯಾಗ ಎಂತ ಹಾಡ ಆಡ್ತಾರಲ್ಲ ಅದನ್ನ ಹಾಡ.
ಒಟ್ ಹರ ತೆಟ್ಟಿ ಬಿಡ್ಬೇಕು.
ಅಗದಿ ಮನಸ್ಸು ಉಕ್ಕಿ ಹರಿದು ತೇಲ್ಯಾಡಿ ರಾಮದುರ್ಗ ಹಳಿಗೆ ಸೇರಿ ಮುದೋಳ್ದಾಗ ಸೇರಿ ಶಿರೋಳ್ದಾಗ ಬಂದು ಇಬ್ರು ಶೋಭನ ಆಡಿರ್ಬೇಕ.
ಅಲ್ಲೇ ಬಸ್ಸಾನ ಹಾಡ್ತಾಳ, ಮತ್ತೇನ್ ಮಾಡುದಿನ?
ಹಾಡ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ.
ಜರ್ಸ
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣ ಹಾಕ್ಯಾರ ಯಾರ್ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸುಬರ ಹಾಕ್ಯಾರ ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರ್ದಾರ ಬಾಳ ಚಂದ ಬೆಳದಿ, ನೀ ಮರೆತಾಗ ನಿನಗ ಏನ್ ಹಚ್ಚಿ ಬಿದ್ದಾರ ಕಂಪಗ ಮೇಲುಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಬರ್ದಾರ ಬಾಳ ಚಂದ ಬೆಳದಿ, ನೀ ಮರೆತಾಗ ನಿನಗ ಏನ್ ಹಚ್ಚಿ ಬಿದ್ದಾರ ಕಂಪಗ ಮೇಲುಳದಿ. ಕಂಪಿನಾಗ ಒಟ್ಟ ಡೊಂಕ ಇಲ್ಲ ನೋಡ ನಟ್ಟಾನ ಶರೀರ, ಕಂಪಿನಾಗ ಒಟ್ಟ ಡೊಂಕ ಇಲ್ಲ ನಟ್ಟಾನ ಶರೀರ, ಬಾಯಾಗ ಬರಟ ಕಣ್ಣಾಗ ಕಳಟ ತೀರಿತ್ತ ಮೈನಾಟ, ಹುಡುಗರಿಗೆ ಕನಸಿನ ಕಾಡಾಟ, ನಿನ್ನ ಮನಸ್ಸಿನ ಹರಟಾಟ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಹಾಕ್ಯಾರ ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಹಾಕ್ಯಾರ ಯಾರ, ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಲಾ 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 ಲಾ.